ನಮಸ್ಕಾರ ವೀಕ್ಷಕರೇ ವೀಕ್ಷಕರೇ ಇತ್ತೀಚಿನ ದಿನಗಳಲ್ಲಿ ಚಿತ್ರ ವಿಚಿತ್ರವಾದಂಥ ಕಾಯಿಲೆಗಳನ್ನು ನಾವೆಲ್ಲರೂ ನೋಡ್ತಾನೇ ಇದ್ದೀವಿ ಈ ಥರದ ಚಿತ್ರ ವಿಚಿತ್ರವಾದ ಕಾಯಿಲೆಗಳಿಗೆ ವಿಭಿನ್ನ ವಿಭಿನ್ನವಾದಂಥ ತಂತ್ರಜ್ಞಾನಗಳನ್ನು ಉಪಯೋಗಿಸಿಕೊಂಡು ಚಿಕಿತ್ಸೆ ನೀಡಲಾಗ್ತಾ ಇದೆ ಆ ನಿಟ್ಟಿನಲ್ಲಿ ಅಪೋಲೋ ಆಸ್ಪತ್ರೆಯವರು ಭಾರತಕ್ಕೆ ನೀಡಿದ ಕೊಡುಗೆ ಅಮೂಲಾಗ್ರವಾದಂಥದ್ದು ವೀಕ್ಷಕರೇ ಅಪೋಲೋ ಆಸ್ಪತ್ರೆಯವರು ಅಕ್ಯೂರೆ ಎಂಬ ಕಂಪನಿಯ ಜೊತೆಗೆ ಸೇರಿಕೊಂಡು ಒಂದು ಉಪಕರಣವನ್ನು ತಯಾರು ಮಾಡಿದ್ದಾರೆ ಈ ಉಪಕರಣದ ಹೆಸರು ಸೈಬರ್ ನೈಫ್ ಅಂತ ಈ ಸೈಬರ್ ನೈಫು ಕ್ಯಾನ್ಸರ್ ಅನ್ನು ಮಾರಕ ಕಾಯಿಲೆಯನ್ನ ಬೇರು ಸಮೇತ ಕಿತ್ತೆಸೆಯುವುದಕ್ಕೆ ತುಂಬಾ ಉಪಯೋಗವಾಗ್ತಾ ಇದೆ ಸೊ ವೀಕ್ಷಕರೇ ಅಪೋಲೋ ಆಸ್ಪತ್ರೆಯವರು ನಿನ್ನೆ ಈ ಒಂದು ಉಪಕರಣವನ್ನ ಲಾಂಚ್ Give radiation disadvantage to that is that it can treat not a big tumor, it can treat very small tumors, and it is a fixed thing and it's an invasive thing, it has to get fixed on the brain uh, on the skull. So, it's pretty painful and it is not very versatile. So, what they did is they thought that let us put a they invented something called as a multi leaf or a micro multi leaf collimator through which you can pinpoint and give radiation, and they fixed it. To the place where radiation comes from, what we call in our terms as a gantry. And this was the first linac-based stereotactic radiosurgery. The problem with this is it had a fixed movement around a particular tumor. So then came Dr. John Adler. He's the person, along with the Schoenberg group, came up in Stanford with Cyberknife. So what it did is, it is said that he was influenced by the assembly of cars in uh, us where they used robots on the assembly line so what he did is he put the robot to the gantry gantry is from where the radiation comes a miniaturized linac was attached to the robot and this had a flexibility of movement all around the patient so this robotic technique is called a CyberKnife. It is a dedicated machine for stereotactic radiosurgery. The second generation CyberKnife system, it was a revolutionary change that was brought about in the way radiation was thought through beyond what was conventionally done by the introduction of a robotic arm, creating India's first old body robotic radiosurgery system. ಇಯರ್ಸ್ ಟು ದೇರ್ ಮೆನಿ ಸಚ್ ಆಫ್ ಇಂಡಿಯಾ ಆಫ್ ವೇರಿಯಸ್ ಜನರೇಷನ್ಸ್ ಸೊ ಈಗ ಇವತ್ತು ಸೈಬರ್ ಅಕಾಡೆಮಿ ಅಂತ ಅಪೋಲೋ ಕ್ಯಾನ್ಸರ್ ಸೆಂಟರ್ ಬನ್ನಿರ್ಘಟ್ಟ ರೋಡಲ್ಲಿ ನಾವು ಶುರು ಮಾಡಿದ್ದೀವಿ ಬ್ಯಾಂಗ್ಳೂರಲ್ಲಿ ಸೊ ಇನ್ ಕೊಲಾಬ್ರೇಷನ್ ವಿತ್ ಅಕ್ಯುರೇ ಕಂಪನಿ ಸೈಬರ್ ನೈಫ್ ಮ್ಯಾನುಫ್ಯಾಕ್ಚರರ್ ಸೊ ಇದು ಏನಪ್ಪ ಏನಪ್ಪ ಅಂದರೆ ಸೈಬರ್ ಟ್ರೀಟ್ಮೆಂಟ್ ಅಂತ ಒಂದಿದೆ ಇಸ್ ಎ ರೊಬೋಟಿಕ್ ರೇಡಿಯೋ ಸರ್ಜರಿ ಸಿಸ್ಟಮ್ ಸೊ ಈಸ್ ಎ ರೊಬೊಟಿಕ್ ಅಸಿಸ್ಟೆಡ್ ರೇಡಿಯೇಷನ್ ಸೊ ಇದರಲ್ಲಿ ಐ ಪ್ರೆಸಿಷನ್ ರೇಡಿಯ ಟ್ರೀಟ್ಮೆಂಟ್ ಅಂತ ಕೊಡ್ತೀವಿ ಸೊ ಅದರಲ್ಲಿ ಏನಪ್ಪ ಅಂತಂತಂದರೆ ಸ್ಮಾಲ್ ಟ್ಯೂಮರ್ಸು ಬ್ರೈನ್ ಟ್ಯೂಮರ್ಸು ಮತ್ತು ಔಟ್ಸೈಡ್ ಬಾಡಿ ಎಲ್ಲದರ ಪೇಶ ಟ್ರೀಟ್ಮೆಂಟನ್ನು ಕೊಡ್ಬೋದು ಸೊ ನಾ ಇದು ಟೋಟಲಿ ನಾನ್ ಇನ್ಯೂಸಿ ಟ್ರೀಟ್ಮೆಂಟ್ ಅನಶಿಷ್ಯ ಬೇಕಾಗಲ್ಲ ಸೊ ಬಟ್ ಈವನ್ ರೀ ರೇಡಿಯೇಷನ್ ಅಥವಾ ರೀಟ್ರೀಟ್ಮೆಂಟ್ ಬೇಕಾಗಿದೆ ಅಂದರೆ ಅದರಲ್ಲೂ ಟ್ರೀಟ್ಮೆಂಟ್ ಮಾಡ್ಬೋದು ಸೊ ಮತ್ತೆ ಈವನ್ ಸ್ಟೇಜ್ ಫೋರ್ ಡಿಸೀಸಲ್ಲಿ ಸ್ಟೇಜ್ ಫೋರ್ ಡಿಸೀಸಲ್ಲೂ ಲೋಕಲೈಸ್ಡ್ ಫೋಕಲ್ ಟ್ರೀಟ್ಮೆಂಟ್ ಕೊಡಬೇಕು ಅಂದರೆ ಇದನ್ನು ತುಂಬ ಅನುಕೂಲ ಪೇಷಂಟ್ಸ್ಗೆ ಎಲ್ಪ್ ಆಗುತ್ತೆ ಸೊ ಈ ಅಕಾಡೆಮಿ ಏನಕ್ಕಪ್ಪ ಅಂತಂದರೆ ಮುಂದಿನ ದಿನಗಳಲ್ಲಿ ಎಸ್ ಬಿ ಆರ್ ಟಿ ಅಂತ ಏನು ಹೇಳ್ತಾ ಇದ್ದೀವಿ ಇದು ತುಂಬ ಬೇಕಾಗುತ್ತೆ ಪೇಷಂಟ್ಸ್ಗಳಿಗೆ ಕ್ಯಾನ್ಸರ್ ಪೇಷಂಟ್ಸ್ಗೆ ಅದರಲ್ಲಿ ಅದಕ್ಕೆ ಟ್ರೈನಿಂಗ್ ಮಾಡಿ ಜನ ನಮ್ಮ ರೇಡಿಯೇಷನ್ ಆಂಕಾಲಜಿಸ್ಟು ಫಿಸ್ಟು ಟೆಕ್ನಾಲಜಿಸ್ಟು ಇವನ್ನೆಲ್ಲ ಆ್ಯಸ್ ಎ ಗ್ರೂಪ್ ಟ್ರೈನ್ ಮಾಡಿದರೆ ದೇ ವಿಲ್ ಗೋ ಆ್ಯಂಡ್ ಗೋ ಆ್ಯಂಡ್ ಪ್ರಾಕ್ಟೀಸ್ ಔಟ್ಸೈಡ್ ಸೊ ಅದಕ್ಕೋಸ್ಕರ ಯೂಜ್ಲಿ ಈಸ್ ಎ ತ್ರೀ ಟು ಫೈವ್ ಡೇಸ್ ಆಫ್ ಟ್ರೀಟ್ಮೆಂಟ್ ಬೇರೆ ಕಡೆ ಹೋಗಿ ಯುರೋಪ್ ಅಥವಾ ಯು ಎಸ್ ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ಮಾಡೋ ಇದು ಟ್ರೈನಿಂಗ್ ಮಾಡೋದ್ರ ಬದಲು ಇಲ್ಲೇ ಮಾಡಬೇಕು ಅಂತ ನಮ್ಮ ಉದ್ದೇಶ ಸೊ ಇದ್ರ ಬಗ್ಗೆ ಲೈಕ್ ಸೈಬರ್ ನೈಫ್ ಅಕಾಡೆಮಿ ಆ್ಯಂಡ್ ಅಕ್ಯುರೇ ಆ್ಯಸ್ ಅಗ್ರೀಡ್ ವಿತ್ ಅಪೋಲೋ ಕ್ಯಾನ್ಸರ್ ಸೆಂಟರ್ ಇಲ್ಲಿ ಮತ್ತೆ ನಾವು ಚೆನ್ನೈಲಿ ಅಪೋಲೋದಿಂದ ನಾವು ಮಾಡ್ತಾ ಇದ್ದೀವಿ ಸೊ ಇದನ್ನು ಉಪಯೋಗಿಸ್ಕೋಬೇಕು ಆ್ಯಂಡ್ ಆಲ್ಸೋ ಅವೇರ್ನೆಸ್ ಅಬೌಟ್ ದ್ಯಾಟ್ ಈಸ್ ಸೈಬರ್ ನೈಫ್ ಟ್ರೀಟ್ಮೆಂಟ್ ಆಲ್ಸೋ ಕ್ಯಾನ್ಸರ್ ಪೇಷೆಂಟ್ಸ್ ಬಗ್ಗೆ ಅದನ್ನು ತೊಗೊಂಡ್ರೆ ದೇರ್ ಇಸ್ ಅ ಒನ್ ಟ್ರೀಟ್ಮೆಂಟ್ ವೇರ್ ಫೋಕಸ್ ರೇಡಿಯೇಷನ್ ಯೂಸ್ ಮಾಡಿ ಆ್ಯಸ್ ಎ ನಾನ್ ಇನ್ವೇಸಿವ್ ಪ್ರೊಸೀಜರ್ ಅಂತ ಹೇಳ್ತೀವಿ ಸರ್ಜರಿ ಮಾಡಿಸ್ಕೊಳೋದಕ್ಕೆ ಇಲ್ಲ ಸರ್ಜರಿ ಮಾಡೋಕ್ಕಾಗಲ್ಲ ಆದರೆ ಡೀಪ್ ಸಿಟೆಡ್ ಟ್ಯೂಮರ್ಸ್ ಇರುತ್ತೆ ಮತ್ತು ಇದಕ್ಕೆಲ್ಲದನ್ನು ಉಪಯೋಗಿಸ್ಕೋಬೋದು ಇದು ಪೇಷಂಟ್ಸಲ್ಲಿ ಏನಕ್ಕಪ್ಪ ಅಂದರೆ ಈವನ್ ಅಫೋರ್ಡೆಬಿಲಿಟಿ ಈಸ್ ಕನ್ಸರ್ಟ್ ವಿ ಹ್ಯಾವ್ ಹ್ಯಾವ್ ಆಲ್ ದಿ ಪ್ರೋಗ್ರಾಮ್ಸ್ ಸೊ ಲೈಕ್ ಈವನ್ ದಿ ಸಮ್ ಆಫ್ ದಿ ನ್ಯಾಷನಲ್ ಸ್ಕೀಮ್ಸ್ ಇರ್ಬೋದು ಗೌರ್ಮೆಂಟ್ ಸ್ಕೀಮ್ಸು ಇನ್ಶೂರೆನ್ಸು ಇದೆಲ್ಲದನ್ನು ಇದರಲ್ಲಿ ಕವರ್ ಆಗ್ತಾ ಇದೆ ಪ್ಲಸ್ ಲೈಕ್ ಔಟ್ ಆಫ್ ಪಾಕೆಟ್ ಕ್ಯಾಶ್ ಪೇಷಂಟ್ಸು ಸೊ ಇಟ್ಸ್ ಅ ವ್ಯಾಲ್ಯೂ ಫಾರ್ ಮನಿ ಏನು ಅಂದರೆ ಟ್ರೀಟ್ಮೆಂಟ್ ರಿಲೇಟೆಡ್ ಸೈಡ್ ಎಫೆಕ್ಟ್ಸ್ ತುಂಬ ಕಮ್ಮಿ ಇರುತ್ತೆ ಇದರಿಂದ ಆ್ಯಂಡ್ ಎಫೆಕ್ಟಿವಿಟಿ ಈಸ್ ಬೆಟರ್ ಸೊ ಇದನ್ನು ಉಪಯೋಗಿಸ್ಕೊಂಡು ಮಾಡಿ ಇದು ಅದನ್ನು ಹೇಳ್ತಾ ಇದೆ ಇಸ್ ಅ ಸೂಪರ್ ಸ್ಪೆಷಾಲಿಟಿ ಟ್ರೀಟ್ಮೆಂಟ್ ಸೊ ರೇಡಿಯೇಷನ್ ಇಸ್ ಅ ಒನ್ ಆಫ್ ದಿ ಸೂಪರ್ ಸ್ಪೆಷಾಲಿಟಿ ಬ್ರಾಂಚ್ ಕ್ಯಾನ್ಸರ್ ಟ್ರೀಟ್ಮೆಂಟ್ ಏನಪ್ಪ ಏನಂದರೆ ಒಬ್ಬರು ಡಯಾಗ್ನೋಸಿಸ್ ಮಾಡೋಕ್ಕೆ ರೇಡಿಯಾಲಜಿಸ್ಟು ಮತ್ತು ನ್ಯೂಕ್ಲಿಯೋ ಮೆಡಿಸಿನ್ ಇಮೇಜಿಂಗ್ ಅಂತ ಹೇಳ್ತಾರೆ ಬಯಾಪ್ಸಿ ಮಾಡಿದ್ರೆ ಪೆಥಾಲಜಿಸ್ಟ್ ಇರ್ತಾರೆ ಸೊ ಅದಾದಮೇಲೆ ಟ್ರೀಟ್ಮೆಂಟಿಗೆ ಸರ್ಜನ್ಸು ಮೆಡಿಕಲ್ ಆಂಕಾಲಜಿಸ್ಟು ರೇಡಿಯೇಷನ್ ಆಂಕಾಲಜಿಸ್ಟು ಈ ಥರ ಮೂರು ಎಲ್ಲ ಡಿವಿಷನ್ಸ್ ಇದೆ ಸೊ ಇದರಲ್ಲಿ ರೇಡಿಯೇಷನ್ ಆಂಕಾಲಜೀಸ್ ಆಫ್ಟರ್ ಎಮ್ ಬಿ ಬಿ ಎಸ್ ಡಿಗ್ರಿಲಿ ಅದಾದಮೇಲೆ ಎಮ್ ಡಿ ಡಿಗ್ರಿ ಅಂತ ಬರುತ್ತೆ ಅದಾದಮೇಲೆ ನೆಕ್ಸ್ಟು ಸೂಪರ್ ಸ್ಪೆಷಾಲಿಟಿ ನೀವು ಇದನ್ನು ಎಸ್ ಬಿ ಆರ್ ಟಿ ಮಾಡಬೇಕು ಅಂದರೆ ಆ ಎಸ್ ಬಿ ಆರ್ ಟಿಗೆ ಸೊ ಬೇಸಿಕ್ ರಿಕ್ವೈರ್ಮೆಂಟ್ ಈಸ್ ರೇಡಿಯೇಷನ್ ಆಂಕಾಲಜಿ ಎಮ್ ಡಿ ರೇಡಿಯೋ ಥೆರಪಿ ಆರ್ ಡಿ ಎನ್ ಬಿ ರೇಡಿಯೋ ಥೆರಪಿ ಆಮೇಲೆ ಮತ್ತು ಫಿಸಿಕ್ಸ್ ಇಷ್ಟು ಟೆಕ್ನಾಲಜಿ ಇಷ್ಟು ಮತ್ತು ಆ್ಯಸ್ ಎ ಟೀಮ್ ನಾವು ವರ್ಕ್ ಮಾಡ್ತಾ ಇರ್ತೀವಿ ಸೊ ಅದು ಎಸ್ ಬಿ ಆರ್ ಟಿ ನಾರ್ಮಲ್ ರೇಡಿಯೇಷನ್ಗಿಂತ ಒಂದು ಎಕ್ಸ್ಟ್ರಾ ಎಸ್ ಬಿ ಆರ್ ಟಿ ಮಾಡಬೇಕು ಅಂತಂದರೆ

ಸೊ ಅದರಲ್ಲಿ ನಮ್ಮ ಇದರಲ್ಲೇ ಬಳ್ಳ ಬೋತ್ ಅಪೋಲೋ ಇದ್ರಲ್ಲಿ ನೋಡಿದ್ರೆ ಎಕ್ಸ್ಪೀರಿಯನ್ಸ್ ವೈಸ್ ಪ್ರಾಬ್ಲಿ ಹೈಯೆಸ್ಟ್ ಇನ್ ದಿ ಇಂಡಿಯಾ ಮತ್ತು ಪ್ರಾಬ್ಲಿ ಹೈಯೆಸ್ಟ್ ಇನ್ ದಿ ವರ್ಲ್ಡ್ ಅಂತ ಅನ್ಬೋದು ಏನಕ್ಕೆ ಅಂದರೆ ನಂಬರ್ ಆಫ್ ವೆರೈಟೀಸ್ ಆಫ್ ಪೇಷಂಟ್ಸ್ ನಮ್ಮ ಹತ್ರ ಏನಿದೆ ಸೊ ಅದನ್ನೆಲ್ಲ ಮಾಡಿದೀವಿ ಇಟ್ ಈಸ್ ನಾಟ್ ಓನ್ಲಿ ಲೋಕಲೈಸ್ಡ್ ಪ್ಲಸ್ ಈವನ್ ಅಡ್ವಾನ್ಸ್ ಟ್ಯೂಮರ್ಸ್ ಲೋಕಲಿ ಅಡ್ವಾನ್ಸ್ ಟ್ಯೂಮರ್ಸ್ಗೂ ನಾವು ಕೊಟ್ಟು ತುಂಬ ಪಬ್ಲಿಕೇಶನ್ಸ್ ಮಾಡಿ ಅಕ್ರಾಸ್ ದ ವರ್ಲ್ಡ್ ನಾವು ಇಂಡಿಯಾನ ಮುಂದಕ್ಕೆ ತೊಗೊಂಡ್ವಿ ಕರ್ನಾಟಕದಲ್ಲಿ ಎಲ್ಲೆಲ್ಲ ಅವೈಲಬಲ್ ಇದೆ ಸೊ ರೈಟ್ ನಾವು ಕರ್ನಾಟಕದಲ್ಲಿ ಬ್ಯಾಂಗ್ಳೂರಲ್ಲಿ ರೈಟ್ ನಾವು ಅಪೋಲೋ ಇಸ್ ದೇರ್ ಇನ್ನೊಂದು ಬೇರೆ ಕಡೆ ಎಲ್ಲ ಬೆಂಗಳೂರಲ್ಲೇ ಇನ್ನೊಂದು ಸೆಂಟರ್ಸ್ ಎಲ್ಲ ಇದಾವೆ ಎಚ್ ಇ ಜಿಲ್ ಇಸ್ ಆಲ್ಸೋ ಇಸ್ ಸೊ ವೀಕ್ಷಕರೇ ಈ ತರದ ಕಾಯಿಲೆಗಳಿಗೆ ಚಿಕಿತ್ಸೆ ಕೊಡೋದಕ್ಕೆ ಹಾಗೂ ಈ ತರದ ಒಂದು ತಂತ್ರಜ್ಞಾನಗಳನ್ನು ಇಂಟ್ರೊಡ್ಯೂಸ್ ಮಾಡೋದಕ್ಕೆ ಅಪೋಲೋ ಆಸ್ಪತ್ರೆ ಯಾವಾಗ್ಲೂ ಮುಂದಿರುತ್ತೆ ಸೊ ವೀಕ್ಷಕರೇ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂತಹ ವಿಷಯಗಳನ್ನು ಇಟ್ಕೊಂಡು ಬರ್ತೀವಿ ಅಲ್ಲಿವರೆಗೂ ನಮಸ್ಕಾರ